ಉದ್ಯಮಿ ಸಿಜೆ ರಾಯ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ತನಿಖೆಯ ವೇಳೆ ಇಂಟ್ರೆಸ್ಟಿಂಗ್ ವಿಚಾರಗಳು ಬೆಳಕಿಗೆ ಬರ್ತಾ ಇದೆ. ಕಾನ್ಫಿಡೆಂಟ್ ಕಚೇರಿಯಲ್ಲಿ ಅಪಾರ ನೋಟ್ಸ್ಗಳಿದ್ದು ಅದನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಸಿಜೆ ರಾಯ್ ಕೈ ಬರಹದಲ್ಲಿ ಬರೆದಿದ್ದಂತಹ ನೋಟ್ಸ್ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ನೋಟ್ಸ್ ಪರಿಶೀಲನೆಯ ವೇಳೆ ಸ್ವಾರಸ್ಯಕರ ವಿಚಾರಗಳು ಬೆಳಕಿಗೆ ಬಂದಿದೆ. ಬಹುತೇಕ ನೋಟ್ಸ್ಗಳು ರೆಡ್ ಇಂಕ್ನಲ್ಲಿ ಬರೆದಿರೋದು ಪತ್ತೆಯಾಗಿದೆ. ಹಾಗಾದ್ರೆ ರೆಡ್ ಇಂಕ್ನಲ್ಲಿ ಯಾಕೆ ಬರೆದಿದ್ರು, ಹೆಚ್ಚಾಗಿ ರೆಡ್ ಇಂಕ್ ಪೆನ್ ಬಳಕೆ ಮಾಡಿರುವ ಹಿಂದೆ ಇರುವಂತಹ ಉದ್ದೇಶ ಏನು ಅನ್ನೋದೇ ಇದೀಗ ದೊಡ್ಡ ಪ್ರಶ್ನೆಯಾಗಿದೆ. ಯಾಕಾಗಿ ರೆಡ್ ಇಂಕ್ ಪೆನ್ ಅನ್ನೇ ಬಳಕೆ ಮಾಡಿದ್ರು ಅಂತಲೂ ಕೂಡ ಪರಿಶೀಲನೆಯನ್ನ ಮಾಡುವಂತ ಕೆಲಸ ಆಗ್ತಾ ಇದೆ. ಆಪ್ತರು, ಕಚೇರಿಯ ಅಧಿಕಾರಿ, ಸಿಬ್ಬಂದಿಗಳ ವಿಚಾರಣೆಗೆ ಎಸ್ಐಟಿ ಸಿದ್ಧತೆಯನ್ನ ಮಾಡಿಕೊಂಡಿದೆ. ರಾಯ್ ಕುಟುಂಬದವರಿಂದಲೂ ಕೂಡ ಮಾಹಿತಿಯನ್ನ ಪಡೆದುಕೊಳ್ಳೋದಕ್ಕೆ ಚಿಂತನೆಯಾಗ್ತಾ ಇದೆ. ರೆಡ್ ಇಂಕ್ ಪೆನ್ ಬಳಕೆ ಹಿಂದಿನ ಮನಸ್ಥಿತಿಯ ಬಗ್ಗೆಯೂ ಕೂಡ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸ ಎಸ್ಐಟಿ ತಂಡದಿಂದ ಆಗಲಿದೆ. ಯಾವುದಾದ್ರೂ ನೋಟ್ಸ್ನಲ್ಲಿ ಆತ್ಮಹತ್ಯೆಗೆ ಸಂಬಂಧಪಟ್ಟಂತೆ ಮಾಹಿತಿ ಸಿಗುತ್ತಾ ಅನ್ನುವಂತ ಪರಿಶೀಲನೆಯನ್ನ ಕೂಡ ಮಾಡಲಾಗ್ತಾ ಇದೆ. ಸದ್ಯ ಹಲವು ಆಯಾಮಗಳಲ್ಲಿ ತೀವ್ರ ತನಿಖೆಯನ್ನ ಎಸ್ಐಟಿ ಕೈಗೊಂಡಿದ್ದು, 10ಕ್ಕೂ ಹೆಚ್ಚು ಪೊಲೀಸ್ ಇನ್ಸ್ಪೆಕ್ಟರ್ಗಳು, ಎಸಿಪಿಗಳು ಈ ಒಂದು ತನಿಖೆಯಲ್ಲಿ ಭಾಗಿಯಾಗಿದ್ದಾರೆ. ಹಾಗಾಗಿ ತನಿಖೆಯ ನಂತರದಲ್ಲಿ ಮಾತ್ರ ಇವರ ಸಾವಿಗೆ ನಿಖರವಾದಂತಹ ಕಾರಣ ಏನು ಅನ್ನೋದು ಬಯಲಾಗಲಿದೆ. ಒಟ್ಟಾರೆಯಾಗಿ ಈಗ ವಿವಿಧ ಆಯಾಮಗಳಲ್ಲಿ ಎಸ್ಐಟಿ ಏನು ತನಿಖೆಯನ್ನ ನಡೆಸ್ತಾ ಇದೆ. ಪ್ರತಿದಿನವೂ ಕೂಡ ಒಂದೊಂದು ಇಂಟ್ರೆಸ್ಟಿಂಗ್ ವಿಚಾರಗಳು ಹೊರಗೆ ಬರ್ತಾ ಇದೆ. ಅದರಲ್ಲಿ ಬಹಳ ಪ್ರಮುಖವಾಗಿ ನೋಡ್ತಾ ಹೋಗೋದಾದ್ರೆ ಸಿಜೆ ರಾಯ್ ಅವರ ಕೈ ಬರಹದಲ್ಲೇ ಬರೆದಿದ್ದಂತಹ ನೋಟ್ಸ್ ಸಿಕ್ಕಿದ್ದು ಅದನ್ನ ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ಅದರಲ್ಲೂ ಕೂಡ ರೆಡ್ ಇಂಕ್ ಅನ್ನ ಬಳಕೆ ಮಾಡಿ ಬರೆದಿರುವಂತಹ ನೋಟ್ಸ್ಗಳು ಇರೋದ್ರಿಂದ ಇದರ ಉದ್ದೇಶ ಏನಾಗಿರಬಹುದು, ಏನಾದ್ರೂ ಸೂಚನೆಯನ್ನ ಇದು ನೀಡುತ್ತಾ ಅನ್ನುವಂತಹ ಪ್ರಶ್ನೆಗಳು ಇದೀಗ ಮತ್ತಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಉದ್ಯಮಿ ಸಿಜೆ ರಾಯ್ ಅವರ ಆತ್ಮಹತ್ಯೆ ಪ್ರಕರಣ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಐಷಾರಾಮಿ ಜೀವನ, ಐಷಾರಾಮಿ ಕಾರುಗಳು, ಬಂಗಲೆ, ಏನ್ ಬೇಕು ಎಲ್ಲವೂ ಕೂಡ ಆಯಿತು. ಸಾಕಷ್ಟು ಕ್ಷೇತ್ರಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರು, ಏನ್ ಬೇಕು ಎಲ್ಲ ಇದ್ರೂ ಕೂಡ ಹಾಗಾದ್ರೆ ಈ ವ್ಯಕ್ತಿಗೆ ನೆಮ್ಮದಿನೇ ಇಲ್ಲದೆ ಹೋಯ್ತಾ ಅನ್ನುವಂತ ಸಾಕಷ್ಟು ಪ್ರಶ್ನೆಗಳು ಕೂಡ ಆಯಿತು. ಆದ್ರೆ ಇವರ ಸಾವಿಗೆ ಕಾರಣ ಏನು ಅನ್ನೋದು ನಿಗೂಢವಾಗಿಯೇ ಉಳಿದಿತ್ತು. ಹಾಗಾಗಿ ಎಸ್ಐಟಿ ತಂಡವನ್ನ ರಚನೆ ಮಾಡಿದ್ದು ಆಯಿತು. ಎಸ್ಐಟಿ ಅಧಿಕಾರಿಗಳು ವಿವಿಧ ಆಂಗಲ್ಗಳಲ್ಲಿ ತನಿಖೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ತನಿಖೆ ಮಾಡುವಂತ ಸಂದರ್ಭದಲ್ಲಿ ಈಗ ಕುಟುಂಬಸ್ಥರ ಜೊತೆಗೂ ಕೂಡ ಮಾತನಾಡಿ ಅವರ ಬಳಿಯೂ ಕೂಡ ಕೆಲವೊಂದಿಷ್ಟು ಮಾಹಿತಿಯನ್ನ ಕಲೆ ಹಾಕುವಂತಹ ತಂತ್ರವನ್ನ ಕೂಡ ರೂಪಿಸಲಾಗ್ತಾ ಇದೆ. ಜೊತೆಗೆ ಇವರ ಒಡನಾಟ ಯಾರ ಜೊತೆಗೆ ಇತ್ತು, ಹಾಗೆ ಇವರು ಟ್ರಾನ್ಸಾಕ್ಷನ್ ಮಾಡಿರುವಂತಹ ಹಿಸ್ಟ್ರಿಗಳು ಏನು, ಯಾರಿಗಾದ್ರೂ ಲಾಸ್ಟ್ ಕರೆ ಮಾಡಿದ್ರ, ಈ ಎಲ್ಲ ವಿಚಾರಗಳನ್ನ ಈಗಾಗಲೇ ಅವರು ತನಿಖೆಯ ರೂಪದಲ್ಲಿ ಕೈಗೊಂಡಿದ್ರು. ಹಾಗಾಗಿ ಮತ್ತಷ್ಟು ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಇನ್ನೇನಾದ್ರೂ ಹೊಸ ವಿಚಾರಗಳು ಬಯಲಿಗೆ ಬರುತ್ತಾ, ಅವರ ಆಪ್ತರಾಗಿರ್ಬೋದು, ಕಚೇರಿ ಅಧಿಕಾರಿಗಳ ಸಿಬ್ಬಂದಿಗಳ ವಿಚಾರಣೆಯನ್ನ ಮಾಡಬೇಕು ಅಂತ ಹೇಳಿ ಈಗ ಪ್ಲಾನ್ ಅನ್ನ ಮಾಡಿಕೊಂಡಿದ್ದಾರೆ.